Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾಡ್ತಿರ್ತಕ್ಕಂಥ ವಿಡಿಯೋ ಅತಿ ಅತಿ ಒಂದು ಉತ್ತಮವಾದಂಥ ಹಾಗೂ ಸಾರ್ವಜನಿಕ ಜೀವನದಲ್ಲಿ ಬದುಕ್ತಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೋಬೇಕು. ಅಂಥವರ ಜೀವನವನ್ನೇ ತಮ್ಮ ಜೀವನವನ್ನಾಗಿ, ಆದರ್ಶಗಳನ್ನು ತಮ್ಮ ಆದರ್ಶಗಳನ್ನಾಗಿ ಪರಿವರ್ತಿಸಿಕೊಳ್ಬೇಕು. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸನ್ಮಾರ್ಗದಲ್ಲಿ ಸಹಮತದಿಂದ ಹಾಗೂ ತಾಳ್ಮೆಯಿಂದ ಬದುಕು ಸಾಗಿಸಿದರೆ ಜೀವನ ಪಾವನ ಆಗುವುದರಲ್ಲಿ ಸಂದೇಹವಿಲ್ಲವೆನ್ನುವಂಥ ಒಂದು ಮಾತಿನೊಂದಿಗೆ ಈ ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಆ ಒಂದು ಆದರ್ಶ ಮಹಿಳೆ ಅವಳು. ಆದರ್ಶ ಮಹಿಳೆ ಅಂದರೆ ಜೀವನದಲ್ಲಿ ಎಲ್ಲರೂ ಕೂಡ ಆದರ್ಶವಾಗಿ ಬಾಳ್ತಿರ್ತಾರೆ, ಬದುಕ್ತಿರ್ತಾರೆ, ತಮ್ಮ ಜೀವನವನ್ನು ರೂಪಿಸ್ಕೊಂಡಿರ್ತಾರೆ, ಮಕ್ಕಳನ್ನು, ಗಂಡನನ್ನು ಹಾಗೂ ತನ್ನ ತವರನ್ನು ಹಾಗೂ ಗಂಡನ ಮನೆಯನ್ನು ಬೆಳಗ್ತಿರ್ತಾರೆ. ಅದರಲ್ಲೂ ಕೂಡ ಯಾವುದೇ ಸಂದೇಹ ಇಲ್ಲ. ಆದರೂ ಕೂಡ ಇಂಥ ಒಂದು ಅದ್ಭುತವಾದಂಥ ಬಾಳನ್ನು ಬದುಕಿ ಹಾಗೂ ಇಂಥ ಬಾಳಿನಲ್ಲಿ ತಾವು ತಮ್ಮ ಸಾರ್ಥಕತೆಯನ್ನು ಕಂಡು ಆದರ್ಶ ಮಹಿಳೆಯಾಗಿ ಜೀವನದಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಎದುರಾದರೂ ಕೂಡ, ಗಂಡನಿಂದ ದೂರ ಆದರೂ ಕೂಡ, ಗಂಡ ತನ್ನನ್ನು ಬಿಟ್ಟು ದೇಶ ಸಂಚಾರಿ ಆದರೂ ಕೂಡ ಧೃತಿಗೆಡದೆ ಜೀವನದಲ್ಲಿ ಒಂದು ನೈಜತೆಯನ್ನು ಹಾಗೂ ತಾಳ್ಮೆಯನ್ನು ತೆಗೆದುಕೊಂಡು ಜೀವನದ ಸಂಧ್ಯಾಕಾಲದವರೆಗೂ ಕೂಡ ಒಬ್ಬಂಟಿಯಾಗಿ ಬದುಕಿರುವಂಥ ಮಹಾಸಾಧ್ವಿಯ ಬಗ್ಗೆ ಇವತ್ತು ನನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಯಾಕಂದರೆ ಈಗಿನ ಕಾಲದಲ್ಲಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾದನೆಂದರೆ ಅವರ ಒಂದು ಆಟಾಟೋಪಗಳು ಹಾಗೂ ಅವರ ಒಂದು ವೈಭವೋಪೇತ ಜೀವನ, ಅವರ ಒಂದು ನಡವಳಿಕೆಯನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೇವೆ. ಅದರಲ್ಲೂ ಕೂಡ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ್ರಂತೂ ಕೂಡ ಅವರೇ ಈ ಒಂದು ನಾಡಿಗೆ ದೊರೆಗಳು ಅನ್ನುವಂಥ ರೀತಿಯಲ್ಲಿ ನಡೆದುಕೊಳ್ತಾರೆ ಹಾಗೂ ಸಾರ್ವಜನಿಕರ ಜೊತೆಗೆ ಮಾತಾಡಬೇಕಾದ್ರೂ ಕೂಡ ಅಸಹ್ಯ ಪಟ್ಕೊಳ್ತಾರೆ. ಈ ಆಮೇಲೆ ಶಾಸಕರು, ಸಚಿವರು ಆದ್ರಂತೂ ಮುಗಿದೇ ಹೋಯಿತು. ಇಡೀ ರಾಜ್ಯವೇ ನನ್ನದು, ಇಡೀ ದೇಶವೇ ನನ್ನದು ಅನ್ನುವಂಥ ಒಂದು ಅಹಂನಲ್ಲಿ ತಮ್ಮ ಜೀವನವನ್ನು ಮಾಡ್ತಿರ್ತಾರೆ. ಸಾರ್ವಜನಿಕರಿಗೆ ಸಿಗ್ತಾನೇ ಇರೋದಿಲ್ಲ, ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೇಳ್ತಾನೆ ಇರೋದಿಲ್ಲ, ಸಾರ್ವಜನಿಕರಿಗೆ ನಮಗೆ ಸಂಬಂಧವೇ ಇಲ್ಲವೆನ್ನುವಂತೆ ಜೀವನವನ್ನು ಮಾಡ್ತಿರ್ತಾರೆ. ಇಂಥ ಸಮಯದಲ್ಲಿ ಈ ಒಂದು ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಮಹಾಸಾಧ್ವಿಯ ಪತಿಯು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆದರೂ ಕೂಡ ಅವರಿಗೆ ಯಾವುದೇ ಹಮ್ಮು ಬಿಮ್ಮು ಇಲ್ಲ ಹಾಗೂ ಯಾವುದೇ ಒಂದು ವೈಚಾರಿಕತೆಯ ಹಂಗಿನಲ್ಲಿಯೂ ಕೂಡ ಅವರಿಲ್ಲ. ಯಾಕಂದರೆ ಯಾವತ್ತೂ ಕೂಡ ಸಾರ್ವಜನಿಕರಿಗೆ, ಸಾರ್ವಜನಿಕ ಕ್ಷೇತ್ರಕ್ಕೆ, ದೇಶಕ್ಕೆ ಹಾಗೂ ನಾಡಿಗೆ ಏನಾದರೂ ಒಂದು ಒಳಿತನ್ನು ಮಾಡಬೇಕನ್ನುವಂಥ ಒಂದು ಸದುದ್ದೇಶದಿಂದ ಸತ್ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ರಾಷ್ಟ್ರವೇ ಏಕೆ, ಇಡೀ ಜಗತ್ತೇ ಅವರ ಒಂದು ಹೆಮ್ಮೆಯ ಕೊಡುಗೆಯನ್ನು ಸ್ಮರಿಸ್ತಾ ಇರೋದು, ಅವರನ್ನು ಕೊಂಡಾಡ್ತಾ ಇರೋದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಅವರ ಒಂದು ಉಪಸ್ಥಿತಿಯಲ್ಲೂ ಕೂಡ ನಾವು ಈಗ ಇದ್ದೇವೆ ಅನ್ನುವಂಥ ಒಂದು ಮಾತಿನೊಂದಿಗೆ ಈ ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ.
ಈಗ ನಾನು ಹೇಳ್ತಾ ಹೊರಟಿರ್ತಕ್ಕಂಥ ಈ ಸಂಚಿಕೆಯ ನಾಯಕಿ ಜಶೋದಾ ಬಿನ್ ಮೋದಿ. ಜಶೋದಾ ಬಿನ್ ಮೋದಿಯವರು ನಾಡು ಕಂಡ, ರಾಷ್ಟ್ರ ಕಂಡ ಅಪರೂಪದ ಮಹಿಳೆ ಹಾಗೂ ತಾಳ್ಮೆಗೆ ಮತ್ತೊಂದು ಹೆಸರೇ ಜಶೋದಾ ಬಿನ್ ಮೋದಿ ಅಂಥೇಳಿ ಕರಿಬೋದು. ಇವರ ಜನ್ಮ ದಿನಾಂಕ 1951. 1951ರಲ್ಲಿ ಗುಜರಾತ್ನ ಬ್ರಹ್ಮವಾಡ ಎಂಬಲ್ಲಿ ಇವರು ಜನಿಸಿದರು. ಇವರು ಮೋದಿಯ ಸಂಬಂಧಿಕರೇ ಕೂಡ, ಅಂದರೆ ಈಗಿನ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಸಂಬಂಧಿಕರು. ಹೀಗಿರುವಾಗ 1951ರಲ್ಲಿ ಜನಿಸಿದ ಈ ಜಶೋದ ಬಿನ್ ಮೋದಿಯವರು ಕೇವಲ 2 ವರ್ಷದವರಿದ್ದಾಗಲೇ ಅವರ ತಾಯಿಯನ್ನು ಕೂಡ ಕಳೆದುಕೊಂಡರು. ಅವರ ಬಾಲ್ಯ ಜೀವನ ತಂದೆಯ ಆರೈಕೆಯಲ್ಲೇ ಕಳೆಯಿತು. ಹೀಗಿರುವಾಗ ಕಷ್ಟದಲ್ಲೇ ಹುಟ್ಟಿ, ಕಷ್ಟದಲ್ಲೇ ಬೆಳೆದು, ಕಷ್ಟದಲ್ಲೇ ತನ್ನ ಜೀವನವನ್ನು ಮುಗಿಸಿರ್ತಕ್ಕಂಥ ಈ ಮಹಾಸಾಧ್ವಿ ನಿಜಕ್ಕೂ ಕೂಡ ನಮ್ಮ ದೇಶಕ್ಕೆ ಹೆಮ್ಮೆ ತರತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಆ ಕಾರ್ಯವೇ ಈಗ ಈ ಒಂದು ಸಂಚಿಕೆಯಲ್ಲಿ ಮೂಡಿ ಬರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನರೇಂದ್ರ ಮೋದಿ ಅವರ ಸಂಬಂಧಿಕರು ಇವರು. ಇವರ 12ನೇ ವಯಸ್ಸಿನಲ್ಲಿ ಇವರಿಗೆ ನರೇಂದ್ರ ಮೋದಿಯವರ ಜೊತೆಗೆ ಮದುವೆ ಆಯಿತು. ಅಂದರೆ 12-13 ವರ್ಷ, ಅಂದರೆ ಇವರಿಗೆ 12 ವರ್ಷ, ಮೋದಿಯವರಿಗೆ 13 ವಯಸ್ಸಿನಲ್ಲಿ ಮದುವೆ ಆಯಿತು. ಮದುವೆ ಆದಮೇಲೆ ಇವರು 17ನೇ ವಯಸ್ಸಿಗೆ, ಅಂದ್ರೆ ಜಶೋದಾ ಬಿನ್ ಮೋದಿಯವರಿಗೆ 17 ವರ್ಷ ತುಂಬಿದ ಮೇಲೆ ಗಂಡನ ಮನೆಗೆ ಕಳಿಸಿಕೊಡ್ತಾರೆ. ಗಂಡನ ಮನೆಗೆ ಕಳಿಸಿಕೊಟ್ಟಾಗ ಮೋದಿಯವರು ಹೇಳ್ತಾರೆ, ನೀನು ಯಾಕೆ ಇಲ್ಲಿ ಬಂದು, ನೀನು ಏನಾದರೂ ಇನ್ನಷ್ಟು ಶಿಕ್ಷಣ ಪಡೆದು ಏನಾದರೂ ಒಂದು ಉದ್ಯೋಗ ಮಾಡಿ ನಿನ್ನ ಜೀವನವನ್ನು ನೀನು ರೂಪಿಸಿಕೊಳ್ಳೋ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಆದರೆ ಅವರು ಗಂಡನ ಮನೆಯಲ್ಲಿ ಅತ್ತೆ ಮಾವಂದಿರ ಸೇವೆಯನ್ನು ಮಾಡ್ತಾ ತನ್ನ ಜೀವನವನ್ನು ಕಳೀತಿರ್ತಾರೆ. ಹೀಗಿರುವಾಗ ಮೋದಿಯವರಿಗೆ ಆಗ ತಾನು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ದೇಶಕ್ಕೆ ನಾನು ಏನಾದರೂ ಒಂದು ಕೊಡುಗೆಯನ್ನು ನೀಡಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ಇರ್ತೈತಿ ಮತ್ತು ಉತ್ಸಾಹನೂ ಇರ್ತೈತಿ, ಅದರ ಜೊತೆಗೆ ವಯಸ್ಸು ಇರ್ತೈತಿ. ಅಂಥ ಸಂದರ್ಭದಲ್ಲಿ ಅವರು ದೇಶ ಸಂಚಾರ ಮಾಡ್ತಿರ್ತಾರೆ, ಹಿಮಾಲಯಕ್ಕೆ ಹೋಗ್ತಿರ್ತಾರೆ, ಅಲ್ಲಿ ಕೆಲವು ದಿನಗಳಲ್ಲಿರ್ತಾರೆ. ಆಮೇಲೆ RSSನ ಸಂಪರ್ಕದಲ್ಲಿರ್ತಾರೆ. RSSನ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಿ ದೇಶ ಸೇವೆಗಾಗಿ ತನ್ನ ಜೀವನವನ್ನೇ ತಾನು ಮುಡಿಪಾಗಿಟ್ಟುಕೊಂಡಿರ್ತಾರೆ. ಇಂಥ ಸಮಯದಲ್ಲಿ ಜಶೋದ ಬಿನ್ ಮೋದಿಯವರು ಮೋದಿಯವರ ಜೊತೆಗೆ ಕಳೆದದ್ದು 3 ವರ್ಷಗಳಲ್ಲಿ ಮೂರೇ ಮೂರು ತಿಂಗಳು. ಇಂಥ ಒಂದು ಮೂರೇ ಮೂರು ತಿಂಗಳ ಗಂಡನ ಮನೆಯ ಜೀವನವನ್ನು ಮಾಡಿ ಅವರು ಕೊನೆಗೆ ಮೋದಿಯವರು ಈ ಯಾವಾಗಲೂ ಕೂಡ ಸಂಪರ್ಕಕ್ಕೆ ಸಿಗೋದಿಲ್ಲ. ಅವರು ಯಾವಾಗಲಾದರೂ ಒಮ್ಮೆ ಬರ್ತಾರೆ, ಯಾವಾಗಲಾದರೂ ಹೋಗ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಇತ್ತಿತ್ತಲಾಗಿ ಮನೆಗೆ ಬರುವುದನ್ನೇ ಅವರು ನಿಲ್ಲಿಸಿಬಿಟ್ಟಾಗ ಕೊನೆಗೆ ಏನೂ ತೋಚದಂತಾಗಿ ಜಶೋದಾ ಬಿನ್ ಮೋದಿಯವರು ಮರಳಿ ತವರು ಮನೆಗೆ ಬಂದು ತನ್ನ ತವರಿನಲ್ಲಿಯೇ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಅಂತ ಪ್ರಾರಂಭ ಮಾಡಿರ್ತಕ್ಕಂಥ ಜೀವನದಲ್ಲಿ ಅವರು 1976ರಲ್ಲಿ ಶಿಕ್ಷಕ ತರಬೇತಿ ಸೇರಿಕೊಂಡು, ಟೀಚರ್ಸ್ ಟ್ರೈನಿಂಗ್ ಅಂತಾರಲ್ಲ, ಅಂಥ ಒಂದು ಟೀಚರ್ಸ್ ಟ್ರೈನಿಂಗ್ ಕಾಲೇಜಿನಲ್ಲಿ ಸೇರಿ ಟೀಚರ್ 76ರಲ್ಲಿ ಸೇರಿ ಟೀಚರಾಗಿ ಅವರು ಹೊರಹೊಮ್ತಾರೆ. ಆಮೇಲೆ ಅಲ್ಲಿ ಇಲ್ಲಿ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಮಾಡ್ತಾ ಕೊನೆಗೆ ಸರ್ಕಾರಿ ಶಿಕ್ಷಕಿಯಾಗಿ ನೇಮಕಗೊಂಡು ಹಲವಾರು ಅಂದ್ರೆ ತನ್ನ ಜೀವನದುದ್ದಕ್ಕೂ ಅಂದ್ರೆ ವಯಸ್ಸಿನ ಮಿತಿ ಇರುವವರೆಗೂ ಕೂಡ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾರೆ. ಸಲ್ಲಿಸಿದಂಥ ಸೇವೆ ಅಮೋಘವಾದದ್ದು. ಹಾಗಿರುವಾಗ ಮೋದಿಯವರಿಗೆ ಚುನಾವಣೆಗೆ ನಿಲ್ತಾರೆ. ಯಾಕಂದರೆ 1992ರಲ್ಲಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಅವರು ಚುನಾವಣೆಗೆ ನಿಂತಾಗ ಅವರು ಕಾಲಮ್ನಲ್ಲಿ ಅಂದರೆ ನಾಮಪತ್ರ ಸಲ್ಲಿಸುವಾಗ ಅದರಲ್ಲಿ ವೈವಾಹಿಕ ಜೀವನದ ಬಗ್ಗೆಯೂ ಒಂದು ಕಾಲಮ್ನಲ್ಲಿ ಇರ್ತೈತಿ. ಅದರಲ್ಲಿ ಅವರು ಡ್ಯಾಶ್ ಅಂತ ತುಂಬ್ತಿರ್ತಾರೆ. ಕೊನೆಗೆ ಅವರು ಮುಖ್ಯಮಂತ್ರಿ ಆದಮೇಲೆ ಜಶೋದಾಬೆನ್ ಮೋದಿಯವರು ನರೇಂದ್ರ ಮೋದಿಯವರ ಪತ್ನಿ ಎನ್ನುವ ಒಂದು ಸಂಗತಿಯು ಕೂಡ ಬೆಳಕಿಗೆ ಬರ್ತತಿ ಆ ಸಂದರ್ಭದಲ್ಲಿ. ಆದರೂ ಕೂಡ ಅವರು ಕೂಡ ನಾನು ಯಾವತ್ತೂ ಕೂಡ ಮೋದಿಯವರ ಹೆಂಡತಿ ಅಂತ ಹೇಳ್ಕೊಳ್ಳೋದಿಲ್ಲ. ಮೋದಿಯವರು ಕೂಡ ಜಶೋದಾಬೆನ್ ಮೋದಿಯವರ ಬಗ್ಗೆ ಯಾವುದೇ ಒಂದು ಚಕಾರ ಶಬ್ದವನ್ನು ಕೂಡ ಎತ್ತೋದಿಲ್ಲ. ಹೀಗಿರುವಾಗ ಕೊನೆಗೆ ಏನಾಕೈತಿಪ್ಪ ಅಂತಂದ್ರೆ 1972ರಾಗ ಆತಿದ, 1992ರಾಗ ಆಯ್ತು. ಆಮೇಲೆ ಅಧಿಕೃತವಾಗಿ 2014ರಲ್ಲಿ ಅವರು ನಾಮಪತ್ರವನ್ನು ಸಲ್ಲಿಸುವಾಗ ಕಡ್ಡಾಯವಾಗಿ ವೈವಾಹಿಕ ಜೀವನದ ಬಗ್ಗೆ ತುಂಬಲೇಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾದಾಗ ಆ ಒಂದು ಸಂದರ್ಭದಲ್ಲಿ ನಾಮಪತ್ರವನ್ನು ಸಲ್ಲಿಸುವಾಗ ವೈವಾಹಿಕ ಜೀವನದಲ್ಲಿ ಪತ್ನಿಯ ಹೆಸರನ್ನು ನಮೂದು ಮಾಡ್ತಾರೆ, ಜಶೋದಾ ಬಿನ್ ಮೋದಿ ಅಂತ. ಆ ಸಂದರ್ಭದಲ್ಲಿ ಮೋದಿಯವರು ನಮೂದು ಮಾಡಿದ ಮೇಲೆ ಇಡೀ ಪ್ರಪಂಚಕ್ಕೆ ಅಂದರೆ ಇಡೀ ದೇಶಕ್ಕೇ ಗೊತ್ತಾಗ್ತೈತಿ, ಇಡೀ ಗುಜರಾತಿಗೆ ಗೊತ್ತಾಕೈತಿ, ನಾಡಿಗೇ ಗೊತ್ತಾಕೈತಿ ಜಶೋದಾ ಬಿನ್ ಮೋದಿಯವರು ನರೇಂದ್ರ ಮೋದಿಯವರ ಪತ್ನಿ ಎಂದು. ಹೀಗಿರುವಾಗ ನರೇಂದ್ರ ಮೋದಿಯವರ ಪತ್ನಿ ಅಂದಾಗ ಅವರು ತಮ್ಮ ಎಲ್ಲ ಸಂಭ್ರಮವನ್ನು ಕಾಣಬಹುದಾಗಿತ್ತು. ಆದರೂ ಕೂಡ ಅವರು ಅದನ್ನು ಯಾವುದೂ ಕೂಡ ಮಾಡಲಿಲ್ಲ. ಆಮೇಲೆ ನಿವೃತ್ತಿಯ ನಂತರ ಈಗಿನ ಅಂದರೆ ಗುಜರಾತ್ನ ಮೆಹಸಾರ್ ಅನ್ನುವಂಥ ಜಿಲ್ಲೆಯ ಮುಂಜೆ ಎಂಬುವಂಥ ಹಳ್ಳಿಯಲ್ಲಿ ಅವರು ತನ್ನ ಅಣ್ಣನ ಜೊತೆಗೆ ಅಂದರೆ ಸಹೋದರನ ಜೊತೆಗೆ, ಅಶೋಕ್ ಅವರ ಹೆಸರು, ಅಲ್ಲಿ ಅವರು ಜೀವನ ಮಾಡ್ತಾಯಿದ್ದಾರೆ. ಹೀಗಿರುವಾಗ ಅವರು ಯಾವತ್ತೂ ಕೂಡ ಆಸೆ ಆಮಿಷಗಳಿಗೆ ಒಳಗಾಗಲಿಲ್ಲ. ಯಾವತ್ತೂ ಕೂಡ ವೈಭವೋಪೇತ ಜೀವನಕ್ಕೆ ಮನಸೋಲಲಿಲ್ಲ. ತನ್ನ ಸರಳ ಜೀವನದಿಂದ ಸನ್ಮಾರ್ಗದಲ್ಲಿ ನಡೆಯುತ್ತಾ ಅವರು ಈಗಲೂ ಕೂಡ ಒಬ್ಬ ಆದರ್ಶ ಮಹಿಳೆಯಾಗಿ ಬದುಕ್ತಾ ಇದ್ದಾರೆ. ಹೀಗಿರುವಾಗ ಎಷ್ಟೇ ಸಂಪತ್ತು ವೈಭವಗಳಿದ್ದರೂ ಕೂಡ ಅವುಗಳನ್ನು ತ್ಯಜಿಸಿ, ತ್ಯಜಿಸಿ ಅಂದರೆ ಮೋದಿಯವರಿಗೂ ಕೂಡ ಹೆಂಡತಿಯ ಜೊತೆಗೆ ಸರಿಯಾಗಿ ಜೀವನ ಮಾಡಲಿಕ್ಕೆ ಬರಲಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಮೋದಿಯವರು ತನ್ನ ವೈವಾಹಿಕ ಜೀವನದಲ್ಲಿ ಹೆಂಡತಿ ಮಕ್ಕಳ ಜೊತೆಗೆ ತಾವು ಜೀವನವನ್ನು ಮಾಡಿದರೆ ಅವರು ಈ ಒಂದು ಮಟ್ಟಕ್ಕೆ ಬೆಳೀತಿರಲಿಲ್ಲ. ಹೀಗಿರುವಾಗ ಅವರು ಏನಾದರೂ ಒಂದು ಸಾಧಿಸಬೇಕು, ಸಾಧಿಸಿ ಜೀವನದಲ್ಲಿ ಸಮಾಜಕ್ಕೆ ಮತ್ತು ದೇಶಕ್ಕೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದರೂ ಒಂದು ಕೊಡುಗೆಯನ್ನು ಸಹ ನೀಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ತನ್ನ ವೈವಾಹಿಕ ಜೀವನವನ್ನೇ ತ್ಯಜಿಸಿ ಅವರು ಸನ್ಯಾಸಿಯಂತೆ ಹಾಗೂ ಬದುಕಿದರು, ಬದುಕ್ತಾ ಇದ್ದಾರೆ ಕೂಡ. ಹೀಗಿರುವಾಗ ಯಶೋಧ ಬಿನ್ ಮೋದಿಯವರು ಮನಸ್ಸು ಮಾಡಿದರೆ ಎಂಥ ವೈಭವದ ಜೀವನವನ್ನು ಸಹ ಕಳೆಯಬಹುದಾಗಿತ್ತು, ಮೃಷ್ಟಾನ್ನ ಭೋಜನವನ್ನು ಮಾಡ್ಬೋದಾಗಿತ್ತು, ಹೆಲಿಕಾಪ್ಟರ್ಗಳಲ್ಲಿ ವಿಮಾನಗಳಲ್ಲಿ ಸಂಚರಿಸಬಹುದಾಗಿತ್ತು ಹಾಗೂ ವೈಭವೋಪೇತ ಬಂಗಲೆಗಳಲ್ಲಿ ಕೂಡ ಜೀವನ ಮಾಡ್ಬೋದಾಗಿತ್ತು, ಸಾಗಿಸಬಹುದಾಗಿತ್ತು. ಆದರೂ ಕೂಡ ಯಾವುದೇ ಒಂದು ಪರಿಸ್ಥಿತಿಯಲ್ಲೂ ಕೂಡ ಅವರು ತನ್ನ ಒಂದು ಇರುವಿಕೆಯನ್ನು ಸಾರ್ವಜನಿಕರಿಗೆ ತಿಳಿಸುತ್ತಾ, ತಾನು ಯಾವಾಗಲೂ ಕೂಡ ಸರಳ ಜೀವನವನ್ನು ಮಾಡ್ತೀನಿ, ನನಗೆ ಯಾವತ್ತೂ ಕೂಡ ಪ್ರಧಾನಿಯವರ ಹೆಂಡತಿ ಅಂತ ಹೇಳ್ಕೊಂಡಿಲ್ಲ. ಆದರೂ ಕೂಡ ಈಗ ಅವರು ಈ ಒಂದು ಇಳಿ ಮುಸ್ಸಂಜೆ ಇಳಿ ವಯಸ್ಸಿನಲ್ಲಿ ಮೋದಿಯವರು ಕರೆದ್ರೆ ನಾನು ಮೋದಿಯವ್ರ ಜೊತೆಗೆ ಹೋಗ್ಲಿಕ್ಕೆ ತಯಾರದೀನಿ ಅಂತ ಹೇಳ್ತಾರೆ. ಆದರೆ ಮೋದಿಯವರು ಕರೆಯುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಹೀಗಿರುವಾಗ ಹೇಗಾದರೂ ಮಾಡಿ ಅವರ ಆಪ್ತರು, ಹಿರಿಯರು ಈಗಲಾದರೂ ಕೂಡ ಸನ್ಮಾನ್ಯ ಮೋದಿಯವರಿಗೆ ತನ್ನ ಪತ್ನಿಯಾದ ಜಶೋದಬೆನ್ ಮೋದಿಯವರನ್ನು ತನ್ನ ಜೊತೆಗೆ ಈ ಮುಸ್ಸಂಜೆ ಇಳಿ ವಯಸ್ಸಿನಲ್ಲಿ ಇಬ್ಬರು ಜೊತೆಯಾಗಿ ಜೀವನ ಮಾಡಲಿಕ್ಕೆ ಅನುವು ಮಾಡಿಕೊಡಲಿಕ್ಕೆ ಅವರಿಗೆ ಪ್ರಯತ್ನ ಮಾಡಿರಿ, ನೀವೆಲ್ಲರೂ ಕೂಡ ತಿಳಿಸಿ ಹೇಳ್ರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ಈ ಸಂಚಿಕೆಯ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಯಾವತ್ತೂ ಕೂಡ ವಯಸ್ಸಾದ ಮೇಲೆ ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳ ಜೊತೆಗೆ ಜೀವನ ಮಾಡಬೇಕು. ಆದರೆ ಇವರಿಗೆ ಮಕ್ಕಳು ಕೂಡ ಆಗಲಿಲ್ಲ. ಹೀಗಿರುವಾಗ ಕೊನೆಗೆ ಪತ್ನಿಯ ಜೊತೆಗೆ ಆದರೂ ಕೂಡ ಇವರು ತಮ್ಮ ಜೀವನವನ್ನು ಇಳಿ ಸಂಜೆಯಲ್ಲಿ ಮಾಡಲಿ ಅನ್ನುವಂಥ ಹಾರೈಕೆ kannadiga channel YTದ್ದು. ಆಮೇಲೆ ಈಗಲೂ ಕೂಡ ಮೋದಿಯವರು ಕರೆದ್ರೆ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಆದರೂ ಕೂಡ ಮೋದಿಯವರು ಕರೆಯುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಹಾಗಿರುವಾಗ ಇನ್ನು ಮುಂದೆ ಮೋದಿಯವರು ಇದೇ ಅವರ ಕೊನೆಯ ಚುನಾವಣೆ ಆಗ್ಬೋದು. ಮುಂದೆ ಅವರು ಚುನಾವಣೆಗೆ ನಿಲ್ಲಲಿಕ್ಕಿಲ್ಲ ಅಂತ ನಿಲ್ಲಲಿಕ್ಕಿಲ್ಲ. ಅವರು ರಾಜಕೀಯವನ್ನು ನಿವೃತ್ತಿಯನ್ನು ತೆಗೆದುಕೊಂಡ ಮೇಲೂ ಕೂಡ ಅವರು ತನ್ನ ಜೊತೆ ತನ್ನ ಪತ್ನಿಯನ್ನು, ತನ್ನ ಜೊತೆಗಾರ್ತಿಯನ್ನು, ತನ್ನ ಬಾಳ ಸಂಗಾತಿಯನ್ನು ಕರೆದುಕೊಂಡು ಜೀವನವನ್ನು ಮಾಡಿದರೆ ಜೀವನ ಸಾರ್ಥಕ ಆಗ್ತೈತಿ. ಅವರು ಇಷ್ಟೆಲ್ಲ ಸಾಧಿಸಿದ್ದಕ್ಕೂ ಒಂದು ಸಾರ್ಥಕತೆ ಸಿಗ್ತೈತಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ, ಇಂಥ ಮಹಿಳೆಯರು ಸಾಕಷ್ಟು ಜನ ಇದ್ದರೂ ಕೂಡ, ನಮ್ಮ ದೇಶದ ಪ್ರಧಾನಮಂತ್ರಿಯ ಹೆಂಡತಿ ಆದರೂ ಕೂಡ ಇವರು ಯಾವತ್ತೂ ಕೂಡ ಸರಳ ಜೀವನವನ್ನು ಬಿಡಲಿಲ್ಲ, ಬಡತನದಲ್ಲೇ ಬದುಕ್ತಾ ಇದ್ದಾರೆ. ಕೇವಲ 14,000 ರೂಪಾಯಿಗಳ ಸಂಬಳದಲ್ಲಿ, ನಿವೃತ್ತಿ ವೇತನ ಏನು ಬರ್ತೈತಲ್ಲ, 14,000 ನಿವೃತ್ತಿ ವೇತನದಲ್ಲಿ ಅವರು ತಮ್ಮ ಕುಟುಂಬವನ್ನು ನಿರ್ವಹಿಸ್ತಾ ಇದ್ದಾರೆ, ಅದರಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಕಟು ಸತ್ಯವನ್ನು ಈ ಸಂಚಿಕೆಯಲ್ಲಿ ಹೇಳುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.